ಸರ್, ಹೇಳಿ ನಿಮ್ಮ ಗೆಲುವು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು PLD bank ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಮೊದಲು ನನ್ನ ಎಲ್ಲ ಮತದಾರರಿಗೆ, 28 ಮತದಾರರಿಗೆ ಫಸ್ಟ್ ವಂದನೆ ಹೇಳ್ತೀನಿ. ಯಾಕಂದರೆ ನನ್ನ ಮೊದಲನೇ ರಾಜಕೀಯ ಹೆಜ್ಜೆ ಇದು. ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಈ ರಾಜಕೀಯ ಇದಕ್ಕೆ ಪ್ರೋತ್ಸಾಹ ಮಾಡಿದ, ಫಸ್ಟು ನಮ್ಮ ಆಶೀರ್ವಾದ ಮಾಡಿ ನಮ್ಮ ತಂದೆ ತಾಯಿ ಇಬ್ಬರಿಗೂ ಫಸ್ಟು ವಂದನೆಯನ್ನು ಹೇಳ್ತಾ, ಮತ್ತು ನಮ್ಮ ದೊಡ್ಡ ಸಾಹೇಬರು, ಗುರುಗಳಾದ ನಮ್ಮ ಅಪ್ಪ ಅವ್ರ ಗುರುಗಳಾದ ಕೆ.ಎಚ್. ಮುನಿಯಪ್ಪನವ್ರಿಗೆ ಫಸ್ಟ್ ನಮ್ಮ ಇಲ್ಲಿಂದ ನಮ್ಮ ಪಾದವಂದನೆ ಮಾಡ್ತೀನಿ. ನಂತರ ನಮ್ಮ MLA ಸಾಹೇಬರಾದ ಸಮೃದ್ಧಿ ಮಂಜಣ್ಣ ನನ್ನ ಸಹೋದರನಾಗಿ ನನಗೆಲ್ಲ ರೀತಿಯಲ್ಲಿ ಸಹಕರಿಸಿದ್ದಾನೆ. ನಂತರ ನಮ್ಮ ಅಧ್ಯಕ್ಷರು ಕಾಡೇಪಲ್ಲಿ ನಾಗರಾಜಣ್ಣವರು, ಮತ್ತು ಶ್ಯಾಮೇಗಣ್ಣವರು, ಮತ್ತು MR ಮುರಳಿಯಣ್ಣವರು, ಮತ್ತು ಶ್ರೀನಿವಾಸ್ ಗೌಡನ್ನವರು, ಮತ್ತು ಕಲ್ಪಲ್ಲಿ ಪ್ರಕಾಶಣ್ಣವರು, ಮತ್ತು ಮುಖ್ಯ ಅಧ್ಯಕ್ಷರಾದ ನಮ್ಮ ಕೃಷ್ಣಮೂರ್ತಣ್ಣವರು, ಮತ್ತು ಇನ್ನೊಬ್ಬ ಸಹೋದರ ಇದ್ದಾರೆ, ಅವರು ನನ್ನ ಹಿಂದೆ ಇದ್ದು ನನ್ನ ಮುಂದೆ ನಡೆಸಿದ್ದಾರೆ. ಅವ್ರ ಹೆಸರು ಈಗ ಹೇಳೋ ಸಂದರ್ಭ ಅಲ್ಲ. ಮತ್ತು ಎಲ್ಲ ನಮ್ಮ ಗುಮ್ಕಲ್ಲು ಎಲ್ಲ ದೊಡ್ಡ ಹಿರಿಯ ನಾಯಕರು, ಗಡ್ಡೂರು ಮನ್ನನವರು, ನಮ್ಮ ಸಹೋದರ ಉಮಾಶಂಕರ್ ಅವರು, ಮತ್ತು ಎಲ್ಲ ರಮೇಶ್ ಅವರು, ವಾಸು ಅವರು, ಜಯರಾಮಣ್ಣವರು, ಮತ್ತು ನಮ್ಮ ಆಚಾರ್ಯನ ಶ್ರೀನಿವಾಸ ರಚಿನವರು, ಎಲ್ಲ ಹಿಂಗೆ ಎಲ್ಲ ಭಾಳ ಜನ ಇದ್ದಾರೆ. ಎಲ್ಲರೂ ನನ್ನ ಹಿಂಬಾಗಿ ನಿಂತು ನನ್ನ ಮುನ್ನಡೆಸಿದ್ದಾರೆ. ಹೇಳಿದೆ ನಮಸ್ಕಾರ. ಮತ್ತು ನಮ್ಮ ತಿಮ್ರಾತ್ನಲ್ಲಿ ಜಯರಾಮಣ್ಣವರು, ಅವರು ಹುಡುಗರು ಎಲ್ಲ ನನ್ನ ಮತ್ತು ನನ್ನೆಲ್ಲ ಫ್ರೆಂಡ್ಸು ಹೇಳ್ಬೋದು, ನನ್ನ ಶಿಷ್ಯರು ಅಂತ ಹೇಳ್ಬೋದು, ಎಲ್ಲರೂ ನನ್ನ ಸಹಕರಿಸಿ, ಮುಖ್ಯವಾಗಿ ಇನ್ನಿಬ್ಬರು ನನ್ನ ರಾಜಕೀಯಕ್ಕೆ ಯಾವಾಗೂ ಮೊದಲಿಂದ ಒಂದು 5-10 ವರ್ಷದಿಂದ ಬೆಂಬಲಿಸ್ತಾ, ಪುಷ್ ಮಾಡ್ತಾನೆ ಇದ್ದರು. ಒಂದು ನಮ್ಮ ಸೆಟ್ಕಲ್ ಸೀನಣ್ಣವರು ಮತ್ತು ನಮ್ಮ ಬೈಪಲ್ಲಿ ರೋಹನಣ್ಣವರು, ಅವರಿಬ್ಬರು.
ಅವರಿಬ್ಬರೇ ಅವ್ರು ಕ್ಯಾಂಡಿಡೇಟ್.
ಅವರಿಂದನೇ.
ಅದಕ್ಕೆ ಅವ್ರ ಹೆಸರಲ್ಲಿ ನಾನು ಬೇಡ ಅಂತ ಹೇಳಿದೆ.
ಮತ್ತು ಮುಖ್ಯವಾಗಿ ಎಲ್ಲ ತಂದೆ ಹಿಂದ್ಗಡೆ, ನಮ್ಮ ತಾಯಿಯವ್ರ ಹಿಂದ್ಗಡೆ ಯಾವಾಗಲೂ ನಮ್ಮ ಪ್ರೆಸ್ ಅವರಿದ್ದರು. ನನ್ನ ಹಿಂದ್ಗಡೆನೂ ಮುಂದಕ್ಕೂ ಇರಬೇಕಂತ ಕೋರ್ಕೊತ ಇದ್ದೀನಿ. Thank you.